Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ನಿಮಗೆ ಅಪ್ ಟು ಡೇಟ್ ಇನ್ಫಾರ್ಮೇಷನ್ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ತಿಂಗಳ ಭವಿಷ್ಯದ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಾನು ಕಟಕ ರಾಶಿಯವರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನವರೆಗೂ ನಿಮ್ಮ ಮೂರನೇ ಮನೆಯಲ್ಲಿ ಒಳ್ಳೆ ಸ್ಥಾನದಲ್ಲಿ ಗೋಚಾರ ಮಾಡ್ತಾನೆ. ಈ ಸಮಯದಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ. ಸರ್ಕಾರಿ ವಿಚಾರದಲ್ಲಿ ಏನು ಕೆಲಸ ಕಾರ್ಯಗಳಿದ್ರು ಅಥವಾ ನೀವೇನ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದರೆ ಕೆಲಸ ತುಂಬ ಚೆನ್ನಾಗಿ ನಡೆಯುತ್ತೆ, ಪ್ರೋಗ್ರೆಸ್ ಇರುತ್ತೆ ಮತ್ತು ಒಡ ಹುಟ್ಟಿದವರ ಜೊತೆಗೂ ಒಳ್ಳೆ ರಿಲೇಷನ್ಶಿಪ್ ಇರುತ್ತೆ. ನಿಮಗಿನ್ನ ಚಿಕ್ಕ ವಯಸ್ಸಿನವರಿದ್ದರೆ, ತಮ್ಮ ಅಥವಾ ತಂಗಿ ಇದ್ದರೆ ನಿಮ್ಮ ಮಾತನ್ನು ಕೇಳುವ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು ಅಕ್ಟೋಬರ್ ಹದಿನೇಳರಿಂದ ಅಕ್ಟೋಬರ್ ಮೂವತ್ತನೇ ತಾರೀಕಿನವರೆಗೂ ಸೂರ್ಯ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರ ಅಲ್ಲ. ಸ್ವಲ್ಪ ಫ್ಯಾಮಿಲಿಯಲ್ಲಿ ಒಂಥರ ಬಿಸಿ ಬಿಸಿ ವಾತಾವರಣ ಇರ್ತದೆ, ಸ್ಟ್ರೆಸ್ ಜಾಸ್ತಿ ಇರುತ್ತೆ ನಿಮ್ಮ ಮೇಲೆ. ಗಾಡಿಗಳು ಸ್ವಲ್ಪ ಅಂದರೆ ವೆಹಿಕಲ್ಸು ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆ ಇದೆ. ಗಾಡಿ ಓಡಿಸುವಾಗ ಎಚ್ಚರಿಕೆಯಿಂದ ಇರಿ. ಯಾವುದಾದ್ರೂ ವೆಹಿಕಲ್ ಸರ್ವಿಸ್ ಮಾಡಿಸ್ಬೇಕು ಅಂದರೆ ಮೊದಲು ಸರ್ವಿಸ್ ಮಾಡಿಸ್ಕೊಂಡು ನಂತರ ಅದನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಕುಜ ತಿಂಗಳ ಪೂರ್ತಿ ನಿಮಗೆ ಒಳ್ಳೆ ಗೋಚಾರ ಇಲ್ಲ. ಹನ್ನೆರಡು ಮತ್ತೆ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಹನ್ನೆರಡನೇ ಮನೆ ಅಂತಂದ್ರೆ ಖರ್ಚಿನ ಮನೆ. ಸೊ ಭೂಮಿಯ ನಿಮಿತ್ತ ಏನಾದರೂ ಖರ್ಚುಗಳಾಗ್ಬೋದು, ಡಾಕ್ಯುಮೆಂಟೇಶನ್ ರೆಡಿ ಮಾಡೋದಿರ್ಬೋದು, ಕಂದಾಯ ಕಟ್ಟೋದಿರ್ಬೋದು, ಮತ್ತಷ್ಟು ಲಿಟಿಗೇಷನ್ ಆಗೋದಿರ್ಬೋದು ಪ್ರಾಪರ್ಟಿದು, ಇದೆಲ್ಲ ಆಗುವ ಸಾಧ್ಯತೆ ಇರುತ್ತೆ. ಸೊ ಪ್ರಾಪರ್ಟಿ ಮ್ಯಾಟರ್ಸಲ್ಲಿ ಎಸ್ಪೆಷಲಿ ಡಾಕ್ಯುಮೆಂಟ್ ವಿಚಾರದಲ್ಲಿ ತುಂಬ ಎಚ್ಚರಿಕೆ ಇದ್ದರೆ ತುಂಬ ಒಳ್ಳೆಯದು. ಅದಾದ ನಂತರ ಒಂದನೇ ಮನೆಯ ಗೋಚಾರವು ಒಳ್ಳೆಯ ಸ್ಥಾನ ಅಲ್ಲ. ಒಂದನೇ ಮನೆಯಲ್ಲಿ ಕುಜ ಗೋಚಾರ ಮಾಡುವಾಗ ನಿಮಗೆ ಸ್ವಲ್ಪ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಬ್ಲಡ್ ಪ್ರೆಷರ್ ಅಂದರೆ ನೀವು ಬ್ಲಡ್ ಬಿ ಪಿ ಪೇಷಂಟ್ ಆಗ್ಬಿಡ್ತೀರಿ ಅಂತ ಅಲ್ಲ, ಸಿಟ್ಟು ಜಾಸ್ತಿ ಆಗುತ್ತೆ, ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಮಾಡ್ಕೊಳ್ತೀರಿ, ಸ್ವಲ್ಪ ಚಿ ಕಿರ್ಚಾಡುವಂಥದ್ದು, ಅಗ್ರೆಷನ್ನ ತೋರಿಸುವಂಥದ್ದು ಜಾಸ್ತಿ ಇರ್ತದೆ ಮತ್ತು ಸ್ವಲ್ಪ ಬಾಡಿ ಹೀಟ್ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆ ಕೇರ್ಫುಲ್ ಆಗಿರಬೇಕು. ಇನ್ನು ನೆಕ್ಸ್ಟು ಬುಧನ ಗೋಚಾರ ಹತ್ತನೇ ತಾರೀಕಿನವರೆಗೂ ನಿಮ್ಮ ಮೂರನೇ ಮನೆಯಲ್ಲಿ ಬುಧ ಗೋಚಾರ ಮಾಡ್ತಾನೆ. ಇದು ಶುಭ ಸೂಚನೆ ಅಲ್ಲ, ಇದು ಒಳ್ಳೆ ಸ್ಥಾನ ಅಲ್ಲ ಬುಧನಿಗೆ. ಸೊ ಫಸ್ಟಲ್ಲಿ ಹೇಳಿದೆ, ನಿಮ್ಮ ಒಡ ಹುಟ್ಟಿದವರು ಅಂದರೆ ನಿಮ್ಮ ತಮ್ಮ ಅಥವಾ ತಂಗಿ ನಿಮ್ಮ ಮಾತನ್ನು ಕೇಳುವ ಸಾಧ್ಯತೆ ಇದೆ ಅಂತ. ಹಾಗನ್ಬಿಟ್ಟು ನೀವು ವಿಪರೀತ ಅಥಾರಿಟೇಟಿವ್ ಆಗಿ ಅಥವಾ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತೀನಿ ಅಂತಂದ್ರೆ ಕಲಹಗಳಾಗತ್ತೆ. ಸೊ ಮಾತಿನ ರೀತಿಯಲ್ಲಿ how you communicate, ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು ಅಂತ ಹೇಳ್ತೀನಿ. ಇದು ಹತ್ತನೇ ತಾರೀಕಿನವರೆಗೂ. ಇನ್ನು ನೆಕ್ಸ್ಟು ಮೂವತ್ತನೇ ತಾರೀಕಿನವರೆಗೂ ಬುಧ ನಿಮ್ಮ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರ ಬುಧನಿಗೆ. ವೆಹಿಕಲ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗ್ಬೋದು ಸೂರ್ಯನಿಂದ ಅಂತ ಹೇಳಿದೆ. ಸೊ ಇದು ನೀವೆಲ್ಲಾದ್ರೂ ಇಂಪಾರ್ಟೆಂಟ್ ವರ್ಕ್ ಹೋಗೋದಕ್ಕೆ ಮೊದಲೇನೆ, ಆ ಗಾಡಿ ತಗೊಂಡು ಅರ್ಧದಲ್ಲಿ ಕೆಟ್ಟೋಗೋದಕ್ಕೆ ಮೊದಲೇ ಮೊದಲೇ ಗೊತ್ತಾಗ್ಬಿಡ್ತದೆ. ಬುಧನ ಒಳ್ಳೆಯ ಗೋಚಾರದಿಂದ ಮನೆ ಬಿಡುವಾಗಲೇ ಆ ಗಾಡಿಲಿ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಏನೋ ಯೂಸ್ ಮಾಡ್ಕೊಂಡು ಹೋಗಿ ತಲುಪ್ಕೋತೀರಿ. ಸೊ ಆ ಗಾಡಿಯಿಂದ ತೊಂದರೆ ಆಗೋದು ನಿಮಗೆ ಮೊದಲೇ ಗಮನಕ್ಕೆ ಬರುತ್ತೆ. ಅದನ್ನ ನಿಮಗೆ ಬುಧ ಸಹಾಯ ಮಾಡ್ತಾನೆ. ಮತ್ತೆ ಸೂರ್ಯ ನಾಲ್ಕನೇ ಮನೇಲಿ ಟ್ರಾನ್ಸಿಟ್ ಆಗುವಾಗ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿದೆ. ನಿಮ್ಮ ಯಾರಾದರೂ ಗುರುವಿನ ಸ್ಥಾನದಲ್ಲಿರೋರು ನಿಮಗೆ ಬುದ್ಧಿ ಹೇಳ್ಬೋದು, ಫ್ರೆಂಡ್ಸೇ ಇರ್ಬೋದು, ಗುರುಗಳೇ ಇರ್ಬೋದು, ನಿಮಗೆ ಬುದ್ಧಿ ಹೇಳಿ ಯಾಕೋ ಅಷ್ಟೊಂದು ಸ್ಟ್ರೆಸ್ ಮಾಡ್ಕೊಳ್ತೀಯ, ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ಸ್ವಲ್ಪ ಸಿಚುವೇಶನ್ನ ತಿಳಿಗೊಳಿಸೋಕ್ಕೆ ಟ್ರೈ ಮಾಡ್ತಾರೆ. ಅವ್ರನ್ನ ಮಾತು ಕೇಳಿದ್ರೆ ತುಂಬ ಉತ್ತಮ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟು ಶುಕ್ರ ತಿಂಗಳ ಪೂರ್ತಿ ಒಳ್ಳೆ ಸ್ಥಾನಗಳಲ್ಲೇ ಗೋಚಾರ ಮಾಡ್ತಾನೆ. ನಿಮಗೆ ಶುಭ ಫಲ ಇದೆ ಶುಕ್ರನಿಂದ. ಮೊದಲು ಹದಿನೈದು ದಿನ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ, ಆ ನಂತರ ಐದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಎರಡೂ ಒಳ್ಳೆ ಸ್ಥಾನಗಳೇ. ಆ ಕಾರಣದಿಂದ ನಿಮ್ಮ ಫ್ಯಾಮಿಲಿ ಎನ್ವಿರಾನ್ಮೆಂಟ್ ರಿಲೇಟೆಡ್ ಅಲ್ಲಿ ಸ್ವಲ್ಪ ಸ್ಟ್ರೆಸ್ಡ್ ವಾತಾವರಣ ಇದ್ರೂ ಸಂತೋಷವಾಗಿ ಸಮಯ ಕಳೆಯೋ ಸಾಧ್ಯತೆ ಇರುತ್ತೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ. ಮತ್ತು ಹೊಸದಾಗಿ ಗಾಡಿ ವಾಹನಗಳನ್ನು ಖರೀದಿ ಮಾಡುವ ಯೋಗವೂ ಇದೆ. ಹಾಗಂತ ಅಂದ್ಬಿಟ್ಟು ಕುಜ ಹನ್ನೆರಡನೇ ಮನೇಲಿದ್ದಾನೆ, ಸೊ ದೊಡ್ಡ ಬಜೆಟ್ ಇನ್ವೆಸ್ಟ್ಮೆಂಟ್ ಬೇಡ, ನಿಮ್ಮ ಬಜೆಟ್ ಲೆಕ್ಕದಲ್ಲೇ ತಗೊಳ್ಳಿ ಕರೆಕ್ಟಾಗಿ. ಇನ್ನು ಐದನೇ ಮನೆಯಲ್ಲಿ ಶುಕ್ರ ಗೋಚಾರ ಮಾಡುವಾಗ ನಿಮಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅದೃಷ್ಟ, ಮಿಡ್ ಟರ್ಮ್ ರಿಸಲ್ಟ್ಸ್ ಬರುತ್ತೆ, ಚೆನ್ನಾಗಾಗತ್ತೆ ಮಕ್ಕಳ ಎಜುಕೇಷನ್ನು. ಮತ್ತು ನೀವು ಕಾಂಪಿಟೇಟಿವ್ ಎಕ್ಸಾಮ್ ಇದ್ರೆ ಸ್ವಲ್ಪ ಅದೃಷ್ಟ ಚೆನ್ನಾಗಿರ್ತದೆ ನಿಮಗೆ. ಮತ್ತೆ ನಿಮ್ಮ ಮಕ್ಕಳು ಅಥವಾ ಮಕ್ಕಳು ಒಂದು ಸ್ವಲ್ಪ ಕ್ರಿಯೇಟಿವ್ ಫೀಲ್ಡಲ್ಲಿ ಸ್ವಲ್ಪ ಹೆಸರು ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾರಾದರೂ ಅಷ್ಟೇ ಸ್ವಲ್ಪ ಕ್ರಿಯೇಟಿವ್ ಫೀಲ್ಡಲ್ಲಿ ಹೆಸರು ಮಾಡುವಂಥ ಸಾಧ್ಯತೆ ಇರುತ್ತೆ. ಮಾಡೆಲಿಂಗ್ ಇರ್ಬೋದು, ಫಿಲಮ್ ಇಂಡಸ್ಟ್ರಿ ಇರ್ಬೋದು, ಇದರಲ್ಲೆಲ್ಲ ಅದೃಷ್ಟ ಚೆನ್ನಾಗಿರುತ್ತೆ ನಿಮಗೆ. ಇನ್ನು ನೆಕ್ಸ್ಟು ಗುರುವಿನ ಸ್ಥಾನ ನೋಡೋದಾದ್ರೆ ನಿಮಗೆ ಹನ್ನೊಂದನೇ ಮನೆಯಲ್ಲಿ ಗುರು ಗೋಚಾರ ಮಾಡ್ತಾ ಇದ್ದಾನೆ. ನಿಮಗೆ ಗುರು ಬಲ ಇದೆ. ಆ ಕಾರಣದಿಂದ ಆಸ್ತಿ ವಿಚಾರದಲ್ಲಿ ಸಕ್ಸಸ್ ಇರುತ್ತೆ, ಲಾಭ ಚೆನ್ನಾಗಿರುತ್ತೆ, ಪ್ಯಾಸಿವ್ ಇನ್ಕಮ್ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಆಸ್ತಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಫಾರಿನ್ಗೆ ಹೋಗುವ ಚಾನ್ಸಸ್ಸು, ಫಾರಿನಿಂದ ಇನ್ಕಮ್ ಬರುವಂಥ ಚಾನ್ಸಸ್, ರೆಮಿಟೆನ್ಸ್ ಬರೋ ಚಾನ್ಸಸ್ಸು ಎಲ್ಲವೂ ಇದೆ. ಸೊ ಗುರುಬಲ ಇದೆ. ಆದರೆ ಈಗ ನವೆಂಬರ್ ಹದಿನೈದರವರೆಗೂ ಶನಿ ವಕ್ರವಾಗಿರೋದ್ರಿಂದ ಅಲ್ಲಿವರೆಗೂ ಗುರುಬಲ ಆಕ್ಟಿವ್ ಇದ್ದರೂ ಅದು ಅಷ್ಟೊಂದಾಗಿ ಎಫೆಕ್ಟಿವ್ ಇರೋದಿಲ್ಲ. ನವೆಂಬರ್ ಹದಿನೈದರ ನಂತರ ತಿರ್ಗಾ ಮತ್ತೆ ರಿಯಾಕ್ಟಿವೇಟ್ ಆಗುತ್ತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಐದರವರೆಗೂ ನಿಮಗೆ ಗುರುಬಲ ಇದೆ. ನೆಕ್ಸ್ಟು ಶನಿ ನಿಮಗೆ ಎಂಟನೇ ಮನೇಲಿದ್ದಾನೆ. ಅಷ್ಟಮ ಶನಿ ಒಳ್ಳೆ ಸ್ಥಾನ ಅಲ್ಲ. ಆರೋಗ್ಯ ವಿಚಾರದಲ್ಲಿ ತುಂಬಾ ಎಚ್ಚರಿಕೆ ಇರಬೇಕು. ಮಾನಸಿಕವಾಗಿ ಜರ್ಜರಿತರಾದರೆ ಅದು ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಸೊ ತುಂಬಾ ಸ್ಟ್ರೆಸ್ ಮಾಡಿಕೊಂಡು ಅನ್ನೆಸೆಸರಿ ಅಟ್ಯಾಚ್ಮೆಂಟ್ಸ್ ಮಾಡ್ಕೋಬೇಡಿ. ಕಟಕ ರಾಶಿಯವರು ಮೊದಲೇ ಎಮೋಷನಲ್ ಪೀಪಲ್ಲು. ಸೊ ಅನವಶ್ಯಕವಾಗಿ ಜನರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಎಮೋಷನಲ್ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಅದರಿಂದ ನೋವು ಅನುಭವಿಸ್ತೀರಿ. ಅದನ್ನ ಮಾಡಬೇಡಿ. ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ ರಿಲೇಷನ್ಶಿಪ್ಸ್ನ ಫಾರ್ಮ್ ಮಾಡಿದ್ರೆ ಅದು ಪರ್ಸನಲ್ ಇರಲಿ ಪ್ರೊಫೆಷನಲಿ ತುಂಬಾ ಉತ್ತಮ. ಇನ್ನು ನೆಕ್ಸ್ಟು ರಾಹು ಮತ್ತೆ ಕೇತುಗಳು ಇಬ್ಬರು ನಿಮಗೆ ಒಳ್ಳೆ ಸ್ಥಾನದಲ್ಲಿ ಗೋಚಾರ ಮಾಡ್ತಿಲ್ಲ. ಆ ಕಾರಣದಿಂದ ನ್ಯಾಯವಲ್ಲದ ದಾರಿಯಲ್ಲಿ ಏನೇ ಕೆಲಸ ಮಾಡಿದ್ರು ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ಸಡನ್ ಆಗಿ ಪ್ರಾಬ್ಲಮ್ಸ್ ಆಗುವ ಸಾಧ್ಯತೆ ಇದೆ. ಫಾರ್ ಎಕ್ಸಾಂಪಲ್ ಅಂದ್ರೆ ಕರಪ್ಷನ್ ಮಾಡುವಂಥದ್ದು, ಅನೈತಿಕ ಸಂಬಂಧ ಹೊಂದೋದು, ಇದೆಲ್ಲವೂ ಒಂಥರ ಅನ್ಜಸ್ಟ್ ಪ್ರಾಕ್ಟೀಸಸ್ ಅಂತ ಬರುತ್ತೆ, ಅನ್ಎಥಿಕಲ್ ಪ್ರಾಕ್ಟೀಸಸ್, ಅನೈತಿಕ ಚಟುವಟಿಕೆಗಳು. ಸೊ ಈ ವಿಚಾರಗಳಲ್ಲಿ ತುಂಬಾ ಕೇರ್ಫುಲ್ ಆಗಿರಬೇಕು, ಇಲ್ಲಾಂದ್ರೆ ಮಾನಹಾನಿ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ತಿಂಗಳಿನಲ್ಲಿ ಕೇರ್ಫುಲ್ ಆಗಿರ್ಬೇಕಾದಂಥ ಡೇಟ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ಈ ಸಮಯದಲ್ಲಿ ಏನನ್ನ ತೀರ್ಮಾನ ತಗೊಳ್ಬೇಕು ಅನ್ನೋ ಅವಶ್ಯಕತೆ ಇದ್ರೆ ಅದನ್ನ ಪೋಸ್ಟ್ಪೋನ್ ಮಾಡೋದು ತುಂಬಾ ಉತ್ತಮ. ಅಥವಾ ತಗೊಂಡ್ಲೇಬೇಕಾದ ಪರಿಸ್ಥಿತಿ ಇದೆ ಡಿಸಿಷನ್ಸು ಅನ್ನೋದಾದ್ರೆ ತುಂಬಾ ಕೇರ್ಫುಲ್ ಆಗಿ ಎಲ್ಲ ಆಸ್ಪೆಕ್ಟ್ಸ್ನು ಯೋಚನೆ ಮಾಡಿ ನಂತರ ತಗೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ಅದು ಯಾವ ಡೇಟ್ಸು ಅಂತಂದರೆ ಒಂದನೇ ತಾರೀಕು, ಐದರಿಂದ ಒಂಬತ್ತನೇ ತಾರೀಕು, ಹನ್ನೊಂದರಿಂದ ಹದಿನೇಳನೇ ತಾರೀಕು, ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತಾರರಿಂದ ಇಪ್ಪತ್ತೆಂಟನೇ ತಾರೀಕು. ಈ ಡೇಟ್ಸ್ ಅಂತೂ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಓವರ್ ಆಲ್ ಆಗಿ ಹೇಳ್ಬೇಕು ಅಂತಂದ್ರೆ ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿರ್ತೀರಿ ಈ ತಿಂಗಳಲ್ಲಿ. ಗೌರ್ಮೆಂಟ್ ಕೆಲಸದಲ್ಲಿ ಮೊದಲ ಹದಿನೈದು ದಿನ ಒಳ್ಳೆ ಫೇವರಬಲ್ ರಿಸಲ್ಟ್ಸ್ ಇದೆ, ಆಮೇಲೆ ಸ್ವಲ್ಪ ಕಷ್ಟ ಇದೆ. ಆ ಕಾರಣದಿಂದ ಮತ್ತೆ ಮಾತಿನಲ್ಲಿ ಎಚ್ಚರಿಕೆ ಇರಬೇಕು. ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಳ್ಳೆ ಸಮಯ ಕಳೆಯುವಂಥ ಸಮಯ ಇದೆ. ಆದರೆ ಜೊತೆಯಲ್ಲಿ ಮಾತು ಹೇಗೆ ಆಡ್ತೀರಾ ಅವ್ರ ಜೊತೆ, ಕೆಲವು ಮಾತುಗಳು ನಿಷ್ಠೂರ ಆಗ್ಬಿಡುತ್ತೆ, ಅದರಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತ ಹೇಳ್ತೀನಿ. ಇದಿಷ್ಟು ಕಟಕ ರಾಶಿಯವರಿಗೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯ ಆಗಿರುತ್ತೆ. ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ, ಯಾರೊಬ್ಬ ವ್ಯಕ್ತಿಗೂ ಸ್ಪೆಸಿಫಿಕ್ ಪ್ರಿಡಿಕ್ಷನ್ಸ್ ಅಲ್ಲ. ಸ್ಪೆಸಿಫಿಕ್ ಪ್ರಿಡಿಕ್ಷನ್ಸ್ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿಯ ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ. ನುರಿತ ಜ್ಯೋತಿಷಿ ಹತ್ರ ಪರಿಶೀಲಿಸ್ಕೊಂಡ್ರೆ ನಿಮಗೆ ಗೊತ್ತಾಗ್ತದೆ, ಏನಾದರೂ ಪರಿಹಾರ ಅವಶ್ಯಕತೆ ಇದ್ರೆ ಮಾಡಿಸ್ಕೊಳ್ಬೋದು ಅಂತ. ನಾನು ಕೂಡ ಪರಿಶೀಲನೆ ಮಾಡ್ಕೊಡ್ತೀನಿ ಜಾತಕ. ನಿಮ್ಮ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.